ನೆಲಮಂಗಲ ಸಮೀಪದ ಸೊಂಡೆಕೊಪ್ಪದ ವಶಿಷ್ಠ ಆಶ್ರಮದಲ್ಲಿ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಸಹಸ್ರ ನಾರಿಕೇಳ ಗಣಹೋಮ ಹಾಗೂ ವಿಶೇಷ ಪೂಜೆಯನ್ನು ಲೋಕ ಕಲ್ಯಾಣಾರ್ಥವಾಗಿ ನೂರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ವಶಿಷ್ಠ ಆಶ್ರಮದ ಮಣಿಕಂಠ ಭಟ್ ಮಾತನಾಡಿ, ಈ ಹೋಮದಲ್ಲಿ ಗಣೇಶನಿಗೆ ಮತ್ತು ಲಕ್ಷ್ಮಿಗೆ ಪ್ರಿಯವಾದ ತೆಂಗಿನಕಾಯಿಗಳು ಸಾವಿರದ ನೂರ ಎಂಟು, ಬೆಲ್ಲ, ಜೇನುತುಪ್ಪ, ಬಾಳೆಹಣ್ಣು ಸಾವಿರದ ಎಂಟು ಸಂಖ್ಯೆಯ ಪ್ರಮಾಣದಲ್ಲಿ ಹೋಮವನ್ನ ಮಾಡಲಾಗಿದೆ. ಇದರಿಂದ ವಿನಾಯಕನ ಅನುಗ್ರಹ ಶೀಘ್ರ ಪ್ರಾಪ್ತಿಯಾಗುತ್ತದೆ. ಧನ ಪ್ರಾಪ್ತಿ, ಶೀಘ್ರ ವಿವಾಹ ಸಿದ್ಧಿ, ವ್ಯವಹಾರದಲ್ಲಿ ಅಭಿವೃದ್ಧಿ, ಸಂತಾನ ಪ್ರಾಪ್ತಿ, ಎಲ್ಲ ಅಡೆತಡೆಗಳ ವಿಘ್ನ ನಿವಾರಣೆ, ಸುಖ ಪ್ರಾಪ್ತಿ, ಯಶಸ್ಸಿನ ಜೀವನ, ಇಷ್ಟಾರ್ಥ ಸಿದ್ಧಿಗಾಗಿ ಈ ಯಾಗವನ್ನ ಮಾಡಿದ್ದೇವೆ ಎಂದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ತೆ ಶಾರದಾದೇವಿ ಸರಸ್ವತಿ ಮತಿಪ್ರದೆ ವಸತ್ವಂ ಮಮ ಜಿಹ್ವಾಗ್ರೇ ಸರ್ವವಿದ್ಯಾಪ್ರದಾ ಭವ. ವಿದ್ಯಾಂ ದೇಹಿ ಯಶೋ ದೇಹಿ ಕವಿತ್ವಂ ದೇಹಿ ದೇವಿ ಮೇ ಮೂಢತ್ವಂಚ ಹರೇ ದೇವಿ ತ್ರಾಯಿ ಮಾಂ ಶರಣಾಗತಂ. ಸದ್ಗುರುಭ್ಯೋ ನಮಃ. ಮಹಾಗಣಾಧಿಪತಯೇ ನಮಃ. ಸರಸ್ವತಿ ನಮಃ. ಇವತ್ತಿನ ವಿಶೇಷವಾಗಿ ನಮ್ಮ ವಸಿಷ್ಠಾಶ್ರಮದಲ್ಲಿ ಸಹಸ್ರ ನಾರಿಕೇಳ ಗಣಯಾಗ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಸಹಸ್ರ ನಾರಿಕೇಳ ಗಣಯಾಗ ಅಂತ ಅಂದ್ರೆ ಇದು ಕೇವಲ ಒಬ್ಬ ಯಾವುದೇ ಒಬ್ಬ ವ್ಯಕ್ತಿ ಸ್ವಾರ್ಥಕ್ಕೋಸ್ಕರ ಮಾಡುವಂಥದ್ದಲ್ಲ. ಲೋಕ ಕಲ್ಯಾಣಾರ್ಥವಾಗಿ ಈ ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ಸುಖಮಯವಾಗಿ ಜೀವನವನ್ನು ಮಾಡಬೇಕು, ಆ ಉದ್ದೇಶಕ್ಕೋಸ್ಕರ. ಹ್ಮ್ ಎಲ್ಲರ ಪ್ರತಿಯೊಬ್ಬ ವ್ಯಕ್ತಿಯ ಮೂಲ ಉದ್ದೇಶ ಏನು? ದುಡ್ಡು ಸಂಪಾದನೆ ಮಾಡೋದೇನಕ್ಕೆ? ಸುಖವಾಗಿರ್ಬೇಕು. ವಿದ್ಯೆ ಗಳಿಸೋದೇನಕ್ಕೆ? ಸುಖವಾಗಿರಬೇಕು. ಅಥವಾ ಶ್ರಮ ಪಡೋದೇನಕ್ಕೆ? ಸುಖವಾಗಿರಬೇಕು. ಬುದ್ಧಿ ಉಪಯೋಗಿಸೋದೇನಕ್ಕೆ? ಸುಖ. ಅವನು ಮೂಲ ಮನುಷ್ಯನ ಯಾವುದೋ ಒಂದು ಮೂಲ ಉದ್ದೇಶ ಏನು? ಸುಖಮಯವಾದ ಜೀವನವನ್ನು ನಡೆಸಬೇಕು. ಈ ರೀತಿಯಾಗಿ ಆ ಭಗವಂತ ಎಲ್ಲರಿಗೂ ಕೂಡ ಸುಖಮಯವಾದ ಜೀವನ ನಡೆಸಬೇಕಾದ್ರೆ ಏನೇನು ಬೇಕೋ ಅಷ್ಟನ್ನೆಲ್ಲ ಭಗವಂತ ಕರುಣಿಸ್ಲಿ. ಆ ಉದ್ದೇಶಕ್ಕೋಸ್ಕರವಾಗಿ ಪ್ರಮುಖವಾಗಿ ಇವತ್ತು ಸಹಸ್ರ ನಾರಿಕೇಳ ಗಣಯಾಗವನ್ನ ನಮ್ಮ ವಸಿಷ್ಠಾಶ್ರಮದಲ್ಲಿ ಮಾಡಿದ್ದೇವೆ. ಇದರಲ್ಲಿ ಪ್ರಮುಖವಾಗಿ ಗಣೇಶನನ್ನ ಮತ್ತೆ ಮಹಾಲಕ್ಷ್ಮಿಯನ್ನ ಕುರಿತು ಆ ಸಾವಿರದ ಎಂಟು ಸಾವಿರ ಸಂಖ್ಯೆ ಹೋಮ, ಮತ್ತೆ ದೂರ್ವೆಯಿಂದ ಹದಿನೈದು ಸಾವಿರ ಸಂಖ್ಯೆ ಇತ್ಯಾದಿಗೆ ಪ್ರಮುಖವಾಗಿ ಹದಿನಾರಕ್ಕಿಂತ ಹೆಚ್ಚಿಗೆ ಸಾವಿರ ಸಂಖ್ಯೆಯಲ್ಲಿ ಆ ದ್ರವ್ಯಗಳಿಂದ ಹೋಮ ಆಗುತ್ತೆ. ಇದರಲ್ಲಿ ಪ್ರಮುಖವಾಗಿ ಸಾವಿರದ ನೂರ ಹನ್ನೊಂದು ತೆಂಗಿಕಾಯಿ ತೆಂಗಿನಕಾಯಿಗಳನ್ನು ಇದನ್ನು ಉಪಯೋಗಿಸಿ ಲೋಕ ಕಲ್ಯಾಣಾರ್ಥವಾಗಿ ಇವತ್ತನ್ನು ಸಹಸ್ರ ನಾರಿಕೇಳ ಗಣ ಯಾಗವನ್ನು ಮಾಡಿದ್ದೇವೆ. ಈ ವಸಿಷ್ಠಾಶ್ರಮದ ಅಥವಾ ಈ ಯಾಗದ ಪ್ರಮುಖ ಉದ್ದೇಶ ಅಂತ ಅಂದ್ರೆ, ನಾವು ಭಗವಂತ ಪ್ರಮುಖವಾಗಿ ನಮಗೆ ಎಲ್ಲವನ್ನು ನೀಡಿದ್ದಾನೆ. ಏನಂತ ಅಂದ್ರೆ, ಈಗಿನ ಕಾಲದಲ್ಲಿ ಸಾಮಾನ್ಯವಾಗಿ ಯಾವುದೇ ಒಬ್ಬ ವ್ಯಕ್ತಿಯು ಕೂಡ ಹಸಿವಿನಿಂದ ಯಾರು ಸಾಯಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವನಿಗೆ ಏನು ಆಹಾರ ಬೇಕೋ ಅದನ್ನು ಭಗವಂತ ಯಥಾಶಕ್ತಿಯಾಗಿ ಅವನ ಯೋಗ್ಯತಾನುಸಾರ ನೀಡ್ತಾ ಇದ್ದಾನೆ, ಹೌದಲ್ವ? ಅದೇ ರೀತಿಯಾಗಿ ಯಾರು ನನ್ಗೆ ಉಡ್ಕೊಳಕ್ ಬಟ್ಟೆ ಇಲ್ಲ ಅನ್ನೋದಿಲ್ಲ, ಅದನ್ನು ಕೂಡ ಭಗವಂತ ಗಮನಿಸ್ತಾ ಇದ್ದಾನೆ. ಇರೋಕ್ ಪೂರ್ತಿ ನನ್ನ ನೆಲೆನೇ ಇಲ್ಲ ಅಂತ ಇಲ್ಲ, ಒಂದು ಮನೆಯೋ ಅಥವಾ ಬಾಡಿಗೆನೋ ಏನೋ ಒಂದು ಭಗವಂತ ಆ ಟೈಮಿಗೆ ಕರುಣಿಸಿದ್ದಾನೆ. ಇಷ್ಟೆಲ್ಲ ನೀಡಿರುವಂತ ಭಗವಂತ ಹ್ಮ್ ಇಷ್ಟೆಲ್ಲ ನಮಗೆ ಕೊಡ್ತಾ ಇದ್ದಾನೆ. ಆದ್ರೆ ಭಗವಂತನಿಗೆ ನಾವು ಪುನಃ ನಾವೇನ್ ಮಾಡ್ತಾ ಇದ್ದೀವಿ, ಇದನ್ನ ಪ್ರತಿಯೊಬ್ಬರು ಯೋಚನೆ ಮಾಡುವಂತ ವಿಚಾರ. ಹಾ ಇಷ್ಟೆಲ್ಲ ಭಗವಂತ ನಮ್ಗೆ ನೀಡ್ತಾ ಇದ್ದಾನೆ, ಆದ್ರೆ ಪುನಃ ನಾವು ಭಗವಂತನಿಗೆ ಇಷ್ಟೆಲ್ಲ ಕೊಟ್ಟಿರುವಂತ ಭಗವಂತನ ನಮ್ಗೆ ದಿನ ಬೆಳಗ್ಗೆದು ಒಂಚೂರಾದ್ರೂ ಸ್ಮರಣೆ ಮಾಡ್ತಾ ಇದ್ದೀವಾ? ಅಥವಾ ಊಟಕ್ಕೆ ಮುಂಚೆ ನಾನು ಇವತ್ತು ಭಗವಂತ ಕೊಟ್ಟಿರುವಂತ ಊಟ ನಾನು ಸೇವನೆ ಮಾಡ್ತಾ ಇದ್ದೀನಿ ಅನ್ನೋ ಮನೋಭಾವ ಎಲ್ಲರಲ್ಲಿ ಇದೆಯಾ? ಭಗವಂತ ಇದನ್ನು ಕರುಣಿಸಿದ್ದಾನೆ ಅಂತ ಇದನ್ನ ಪ್ರತಿಯೊಬ್ಬರಲ್ಲೂ ಬೆಳೆಸೋದು. ಅಂದ್ರೆ ಪ್ರತಿನಿತ್ಯವೂ ಕೂಡ ಭಗವಂತನ ಆರಾಧನೆಯನ್ನು ಪ್ರತಿಯೊಬ್ಬರೂ ಮಾಡಬೇಕು. ಈ ದೇವರ ಪೂಜೆ ಕೇವಲ ಬ್ರಾಹ್ಮಣರು ಅಥವಾ ಬೇರೆ ಇನ್ಯಾರು ಅಂಥವ್ರು ಮಾತ್ರ ಮಾಡಬೇಕು ಅನ್ನೋದಿಲ್ಲ. ಸಾಮಾನ್ಯ ಜನನು ಜ ಪ್ರತಿಯೊಬ್ಬ ಸಾಮಾನ್ಯ ಜನನು ಕೂಡ ಭಗವಂತನ ಆರಾಧನೆ ಮಾಡಬೇಕು. ಆ ಉದ್ದೇಶಕ್ಕೋಸ್ಕರನೇ ಈ ವಸಿಷ್ಠಾಶ್ರಮ ಇರುವಂಥದ್ದು. ಅಂದ್ರೆ ಸಾಮಾನ್ಯ ವ್ಯಕ್ತಿಗಳಿಗೂ ಕೂಡ ನಿತ್ಯ ದೇವಾರ್ಚನೆ ಅಂದ್ರೆ ದೇವರ ಪೂಜೆ ಹೇಗೆ ಮಾಡಬೇಕು, ಆ ಅವನು ಕೂತ್ಕೊಂಡು ಗಂಟಾಗಂಟ್ಲೆ ಪೂಜೆ ಮಾಡುವಂಥ ಅವಶ್ಯಕತೆ ಇಲ್ಲ. ಕೇವಲ ಒಂದು ಐದು ನಿಮಿಷದಲ್ಲಿ ಭಗವಂತನ ಉಪಾಸನೆ ಯಾವ ರೀತಿ, ಐದರಿಂದ ಹತ್ತು ನಿಮಿಷದಲ್ಲಿ ಯಾವ ರೀತಿ ಮಾಡಬೇಕು, ಇದನ್ನೆಲ್ಲ ಪ್ರತಿಯೊಬ್ಬ ಸಾಮಾನ್ಯ ಜನರಿಗೂ ತಿಳಿಸ್ಕೊಡುವಂಥ ಉದ್ದೇಶಕ್ಕೋಸ್ಕರನೇ ಈ ವಸಿಷ್ಠಾಶ್ರಮ ಇರೋದು. ಅದರ ಆರಂಭವಾಗಿ ಇವತ್ತು ಲೋಕ ಕಲ್ಯಾಣಾರ್ಥವಾಗಿ ಸಹಸ್ರನಾರಿಕೇಳಗಣ ಯಾಗವನ್ನು ಮಾಡಿದ್ದೇವೆ. ಆ ಭಗವಂತನ ಅನುಗ್ರಹದಿಂದ ಎಲ್ಲ ಸುಸೂತ್ರವಾಗಿರೋದು, ಸುಸೂತ್ರವಾಗಿ ಎಲ್ಲ ರೀತಿ ಕಾರ್ಯಕ್ರಮವು ನಡೆದಿದೆ. ಅದೇ ರೀತಿಯಾಗಿ ಆ ಭಗವಂತನ ಅನುಗ್ರಹದಿಂದ ಇಲ್ಲಿ ಬಂದಿರುವಂತ ಎಲ್ಲ ಭಕ್ತರಿಗೂ ಕೂಡ ಆ ಅವರು ಏನೇನು ಈಪ್ಸಿತ ಪದಗಳನ್ನ, ಅಂದ್ರೆ ಅವ್ರು ಏನೇನು ಮನಸ್ಸಲ್ಲಿ ಆಲೋಚನೆ ಮಾಡ್ತಾರೋ ಅದೆಲ್ಲವನ್ನು ಭಗವಂತ ಕರುಣಿಸ್ಲಿ ಅಂತ ನಾನು ಈ ಮುಖಾಂತರ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಒಂದು ಮೂಲ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಯೂ ಕೂಡ ಆಯ್ತಾ ಭಗವಂತನ ಅನುಗ್ರಹದಿಂದಲೇ ಜೀವನ ನಡೆಸೋಕೆ ಸಾಧ್ಯ. ಅವನ ಅನುಗ್ರಹ ಇಲ್ಲ ಅಂದ್ರೆ ಜೀವನ ನಡೆಸೋಕೆ ಸಾಧ್ಯನೇ ಇಲ್ಲ, ಹೌದಲ್ವಾ? ಯಾವುದೇ ಒಬ್ಬ ವ್ಯಕ್ತಿ, ಈಗ ನಾನು ನಿಮ್ಗೆ ಸಾಮಾನ್ಯರಿಗೂ ಅರ್ಥವಾಗಿ ಹೇಳಬೇಕು ಅಂದ್ರೆ, ಆ, ನಿಮ್ಗೆ ಯಾವುದೋ ಒಬ್ಬ ಒಳ್ಳೆ ಸ್ನೇಹಿತ ಇರ್ತಾನೆ, ಹೌದಲ್ವಾ? ಒಂದು ಒಂದನೇ ಕ್ಲಾಸಿಂದ ಹಿಡಿದು ಹಾ ನಿಮಗೆ ಪಿ ಯು ಸಿ ಲೆವೆಲ್ ಡಿಗ್ರಿ ಅಥವಾ ಈಗಿನ ವಯಸ್ಸು ತನಕನೂ ಅವನು ನಿಮಗೆ ತುಂಬಾ ಆಪ್- ಆಪ್ತ ಸ್ನೇಹಿತನಾಗಿರ್ತಾನೆ. ಒಂದನೇ ಕ್ಲಾಸಲ್ಲಿ ಅವನ ಹತ್ರ ಪೆನ್ಸಿಲ್ ಇಲ್ಲ ಅಂದ್ರೆ ನೀವು ಕೊಟ್ಟಿರ್ತೀರಾ, ಹೌದಲ್ವಾ? ಅದೇ ರೀತಿ ಲಂಚ್ ಬಾಕ್ಸ್ ತೊಗೊಂಡೋಗಿಲ್ಲ ಅಂದ್ರೆ ನೀವು ಶೇರ್ ಮಾಡ್ಕೊಂಡಿರ್ತೀರಾ, ಅಥವಾ ಕಾಲೇಜಲ್ಲಿ ಯಾವುದೋ ಒಂದು ನೋಟ್ಸ್ ಇಲ್ಲ ಅಂದ್ರೆ ನೀವು ಕೊಟ್ಟಿರ್ತೀರಾ. ಅದೇ ರೀತಿ ಒಂದು ಮನೆ ಕಟ್ಟಬೇಕಾದ್ರೆ ಅವನ ಹತ್ರ ಏನಾದರೂ ಸಹ ಬೇಕಾಯಿತು ಅಂದ್ರೆ ನೀವು ಹಣನೋ ಅಥವಾ ಬೇರೆ ಇನ್ಯಾವುದೋ ಸಹಾಯ ಮಾಡಿರ್ತೀರಾ. ಮದುವೆಗೆ ಏನೋ ಬೇಕಾಯಿತು ಅಂದ್ರೆ ನೀವು ಹೋಗಿ ಓಡಾಡಿರ್ತೀರಾ, ಮಾಡಿರ್ತೀರಾ, ಸಹಾಯ ಮಾಡಿರ್ತೀರಾ, ಹೌದಲ್ವಾ? ಇಷ್ಟೆಲ್ಲ ಮಾಡಿರುವಂಥ ವ್ಯಕ್ತಿ ನೀವು ಏನೋ ಒಂದು ಸಹಾಯ ಕೇಳ್ತೀರಾ ಅಂತ ಅನ್ಕೊಳ್ಳಿ. ಆ ಟೈಮಲ್ಲಿ ಅವ್ನು ಬಂದು ಆಗಿಲ್ಲ ಅಂದ್ರೆ ನೀವು ಏನು ಮಾಡ್ತೀರಾ?
ಬೇಜಾರು ಮಾಡ್ಕೊ
ಬೇಜಾರು ಮಾಡ್ಕೊಂತೀವಿ, ಹೌದಲ್ವಾ? ಅದೇ ರೀತಿಯಾಗಿ ಇಲ್ಲೂ ಆಗ್ತಾ ಇರೋದಷ್ಟೇ. ಭಗವಂತ ನಿಮ್ಗೆ ಇಷ್ಟೆಲ್ಲ ಕೊಟ್ಟಿದ್ದಾನೆ, ಹೌದಲ್ವಾ? ಭಗವಂತನ್ ಪುನಃ ಏನು ಕೇಳಲ್ಲ, ನಾನು ಇದೇ ಮಾಡು ಅದೇ ಮಾಡು ಅಂತ. ಆದ್ರೂ ಕೂಡ ಕೃತಜ್ಞತೆಯನ್ನು ತೋರಿಸೋದು ಎಲ್ಲವನ ಕರ್ತವ್ಯ ಆಗಿರುತ್ತೆ. ಇವಾಗ ನಿನಗೆ ಆ ರೀತಿ ಮಾಡಿದ್ರೆ ಯಾವ ರೀತಿ ಬೇಜಾರಾಗುತ್ತೋ ಇಲ್ವೋ? ಇಷ್ಟೆಲ್ಲ ಕೊಟ್ಟಿರೋ ಭಗವಂತನಿಗೆ ಕೊಟ್ಟ ಮೇಲೆ ಒಂಚೂರು ಜ್ಞಾಪಿಸ್ಕೊಳ್ಳಿಲ್ಲ ಅಂದ್ರೆ ಬೇಜಾರಾಗುತ್ತೋ ಇಲ್ವೋ?
ಹ್ಮ್.
ಅದೇ ರೀತಿಯಾಗಿ ಪ್ರತಿಯೊಬ್ಬನು ಆ ಭಗವಂತ ಸ್ಮರಣೆ ಮಾಡುವಂಥದ್ದು ಪ್ರತಿಯೊಬ್ಬನ ಕರ್ತವ್ಯ ಅಂತ ಭಾವಿಸಿ ಪ್ರತಿನಿತ್ಯವೂ ಆ ಭಗವಂತನ ಸೇವೆ ಮಾಡಲೇಬೇಕಾಗತ್ತೆ ಅವನ. ಅದಕ್ಕೋಸ್ಕರವಾಗಿ ಈ ವಸಿಷ್ಠಾಶ್ರಮ ಅನ್ನೋದು ಇದರದ್ದು ಸಾಮಾನ್ಯ ವ್ಯಕ್ತಿಗಳು ಕೂಡ ಇಲ್ಲಿ ಬಂದು ಆ ನಿತ್ಯ ದೇವಾರ್ಚನೆ, ಭಗವಂತನ ಸೇವೆ, ಅದು ಭಗವಂತನ ಪೂಜೆ ಯಾವ ರೀತಿ ಮಾಡ್ಬೋದು, ನಾವು ಹೇಗೇಗೋ ಮಾಡುವಂಥದ್ದಲ್ಲ. ಅದಕ್ಕೆ ಋಷಿಮುನಿಗಳು ಒಂದು ವಿಧಾನವನ್ನು ಹಾಕಿಕೊಟ್ಟಿದ್ದಾರೆ. ಆ ವಿಧಾನದಲ್ಲಿ ಯಾವ ರೀತಿ ನಾವು ಭಗವಂತನ ಪೂಜೆಯನ್ನು ಮಾಡಬಹುದು, ಇದನ್ನ ನಾವು ಸಾಮಾನ್ಯ ವ್ಯಕ್ತಿಗಳು, ಯಾವುದೇ ಜಾತಿ ಭೇದ ಇಲ್ಲ, ಎಲ್ಲ ಜಾತಿ ಭೇದ ಯಾವುದೇ ರೀತಿ ಎಲ್ಲ ವರ್ಗದವರಿಗೂ ಎಲ್ಲರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಯಾರು ಬೇಕಾದ್ರೂ ಬಂದು ಇಲ್ಲಿ ಆ ಅದನ್ನ ಕಲಿತು ದಿನನಿತ್ಯ ದೇವರ ಪೂಜೆಯನ್ನು ಮಾಡ್ಬೋದು. ಪ್ರ ಪ್ರತಿನಿತ್ಯ ನಿತ್ಯ ದೇವಾರ್ಚನೆ, ಭಗವಂತನೇ ದಿನನಿತ್ಯ ಪೂಜೆ ಆಗುತ್ತೆ.
ನಿಮ್ಮ ಸಮಸ್ಯೆ ಬಗೆಹರಿಸ್
ಅದೇ ರೀತಿಯಾಗಿ ನೀವು ವಸಿಷ್ಠಾಶ್ರಮ ಇಲ್ಲಿದೆ, ಯಾವಾಗ ಬೇಕಾದರೂ ನಮ್ಮ ಫೋನ್ ಮಾ ಫೋನ್ ನಂಬರ್ ಇರುತ್ತೆ, ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬಂದು ನಮ್ಮನ್ನ ಇಲ್ಲಿ ಭೇಟಿ ಮಾಡ್ಬೋದು. ಅವರಲ್ಲಿ ಏನೇ ಗೊಂದಲ ಇದ್ರೂ ಕೂಡ, ಏನೇ ಇದ್ರೂ ಕೂಡ ಡೌಟ್ ಅದನ್ನು ನಾವು ಕ್ಲಿಯರ್ ಮಾಡಿ ಆ ಶಾಸ್ತ್ರೋಕ್ತವಾಗಿ, ಅಂದರೆ ನಾವು ಹೇಳುವಂಥದ್ದಲ್ಲ, ಧರ್ಮಶಾಸ್ತ್ರದಲ್ಲಿ ಏನಿದೆ ಅದನ್ನು ಸೂಕ್ತವಾಗಿ ಅವ್ರಿಗೆ ತಿಳಿ ಹೇಳಿ ಆ ರೀತಿಯಾಗಿ ಮಾರ್ಗದರ್ಶನವನ್ನು ನಾವು ಪ್ರತಿಯೊಬ್ಬರಿಗೂ ನೀಡ್ತೇವೆ.
ಸರ್, ಈಗ ಹೋಮಗಳಿಗೆ ಎಷ್ಟು ನಿಗದಿ ಮಾಡಿದ್ರಾ ಏನಾದರೂ ಹಣ ಆ ಥರ?
ಇಲ್ಲ, ಇ- ಇಷ್ಟೇ ನಿಗದಿ ಅಂತ ಇಲ್ಲ, ಆದರೆ ಸಾಮಾನ್ಯ ವ್ಯಕ್ತಿಗಳು ಕೂಡ ಪಾಲ್ಗೊಳ್ಳಿ ಅಂತ ಹೇಳಿ ಸಾಮಾನ್ಯರಿಗೂ ಎ- ಒಂದು ಒಬ್ಬ ಈಗ ಹೇಳಿದಲ್ಲ, ಈಗಿನ ಯಾಗಕ್ಕೆ ಆ, ಸುಮಾರು ಒಂದು ಆರು ಲಕ್ಷ ತನಕ ಖರ್ಚಾಗಿದೆ. ಯಾವುದೇ ಒಬ್ಬ ಒಬ್ಬ ವ್ಯಕ್ತಿ ಇದನ್ನ ಮಾಡಬೇಕಂದ್ರೆ ಸುಮಾರು ಐದಾರು ಲಕ್ಷ ಖರ್ಚಾಗುತ್ತೆ. ಆದರೆ ಅದನ್ನು ಎಲ್ಲರೂ ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಮಿನಿಮಮ್ ಒಂದು ಸಾವಿರದ ನೂರು ರೂಪಾಯಿ ಇತ್ಯಾದಿಯಾಗಿ ಅವ್ರು ಯಥಾಶಕ್ತಿಯಾಗಿ, ಕೇವಲ ದುಡ್ಡು ಅಂತ ಅಲ್ಲ, ಎಷ್ಟೋ ಜನ ಕೆಲವೊಬ್ರು ಏನ್ ಮಾಡಿದ್ದಾರೆ, ಯಾಗಕ್ಕೆ ಬೇಕಾದಂತ ಒಂದಷ್ಟು ತೆಂಗಿನಕಾಯಿ ಕೊಟ್ಟಿದ್ದಾರೆ, ಕೆಲವೊಬ್ರು ಬೆಲ್ಲ ಕೊಟ್ಟಿದ್ದಾರೆ, ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಅವಕಾಶ ಇದೆ.
ಇಷ್ಟೇ ಅಂತೇನಿಲ್ಲ.
ಈ ರೀತಿಯಾಗಿ ಬರೀ ಆ ಕೊಟ್ರೆ ಇಷ್ಟೇ ಅಂತ ಏನಿಲ್ಲ, ಕೇವಲ ಕೊಟ್ರೆ ಅಂತನೂ ಏನಿಲ್ಲ ಅಂತೆಲ್ಲ ಎಲ್ಲ.
ಇಷ್ಟೇ ಅಂತ ಏನಿಲ್ಲ.
ವಿಶೇಷವಾಗಿ ಗಣಪತಿ ಹಬ್ಬದ ಪ್ರಯುಕ್ತ ನಾಡಿನ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ವಿಶೇಷವಾಗಿ ಈ ಗಣೇಶನ ಅಂದ್ರೆ ಆ ಗಣೇಶ ಪರಬ್ರಹ್ಮ ಸ್ವರೂಪನಾಗಿರ್ತಾನೆ. ಎಲ್ಲರೂ ಅವನು ಹೇಳ್ತಾರೆ ಗುಣತ್ರಯಾತೀತ ದೇಹತ್ರಯಾತೀತ ಕಾಲತ್ರಯಾತೀತ ಇತ್ಯಾದಿಯಾಗಿ ವೇದಗಳೆಲ್ಲ ಗಣೇಶನ ವರ್ಣನೆ ಇದೆ. ಅಂದ್ರೆ ಅವನು ಯಾವುದೇ ರೀತಿ ಗುಣ ಇಲ್ಲ, ರಜೋಗುಣ, ಸತ್ವಗುಣ, ತಮೋಗುಣ ಇತ್ಯಾದಿ ಯಾವುದೇ ಗುಣಗಳಿಗೆ ಅತೀತವಾದವನು ಭಗವಂತ ಆಗಿರ್ತಾನೆ. ಮತ್ತೆ ಭೂತ ಭವಿಷ್ಯ ವರ್ತಮಾನ ಇತ್ಯಾದಿ ಯಾವುದೇ ಕಾಲಗಳಿಗೆ ಅತೀತನಾಗಿರ್ತಾನೆ. ಅವನು ಪರಬ್ರಹ್ಮ ಸ್ವರೂಪ. ಅಂದ್ರೆ ಎಲ್ಲರೂ ಎಲ್ಲೆಲ್ಲೂ ಎಲ್ಲಾ ಕಡೆ ವ್ಯಾಪ್ತಿಯಾಗಿರ್ತಾನೆ ಗಣೇಶ. ಆ ಅಂತ ಗಣೇಶನನ್ನ ನಾವು ವಿಶೇಷ ಗಣೇಶ ಚೌತಿ ಗಣೇಶನ ಚೌತಿಯಾಗಿ ಮತ್ತೆ ಇವತ್ತಿನ ಆ ವಿಶೇಷ ಹವನದಲ್ಲಿ ನಾವು ಭಗವಂತನ ಆರಾಧನೆ ಮಾಡಿ ಪೂಜೆಯನ್ನ ಮಾಡಿದ್ದೇವೆ. ಇಂತಹ ಸಂದರ್ಭದಲ್ಲಿ ಆ ವಿಶೇಷ ಗಣೇಶ ಚೌತಿಯ ಸಂದರ್ಭದಲ್ಲಿ ಆ ಪರಮಾತ್ಮ ಗಣೇಶನು ಎಲ್ಲಾರ್ಗೂ ಕೂಡ ಪ್ರಮುಖವಾಗಿ ಏನೇನು ಕೆಲಸ ಮಾಡ್ತಾ ಇದ್ದಾರೋ ಅದಕ್ಕೆ ಏನೇ ವಿಘ್ನಗಳು ಬಂದರೂ ಆ ವಿಘ್ನವನ್ನು ನಿವಾರಣೆ ಮಾಡಬೇಕು. ಇನ್ನೇ ವಿಶೇಷವಾಗಿ ಗಣೇಶನ ಎರಡು ಹೆಸರಿಂದ ಕೂಡ್ತೀವಿ, ಕರಿತೀವಿ. ಏನು ಅಂತಂದ್ರೆ ಒಂದು ವಿಘ್ನಕರ್ತ ಮತ್ತು ವಿಘ್ನಹರ್ತ. ನಮಗೆ ವಿಘ್ನನೂ ಕೂಡ ಬೇಕಾಗುತ್ತೆ, ವಿಘ್ನ ಬೇಡ ಅಂತ ಹೇಳಕ್ ಬರೋದಿಲ್ಲ. ಯಾವ ರೀತಿ ಅಂತ ಹೇಳಿದ್ರೆ, ನಾವು ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀವಿ ಅಂತ ಅನ್ಕೊಳ್ಳಿ, ಹೌದಲ್ವಾ? ಆ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಗಮನ ಬೇರೆ ಇನ್ನೆಲ್ಲೋ ಹೋಗ್ತಾ ಇರುತ್ತೆ. ಆ ಗಮನ ಬೇರೆ ಎಲ್ಲೋ ಹೋಗುವಂತ ಸಂದರ್ಭದಲ್ಲಿ ನಮ್ಗೆ ವಿಘ್ನ ಬೇಕು. ವಿಘ್ನ ಬೇಡ ಅಂತ ನಮ್ಗೆ ನಿವಾರಣೆ ಮಾಡೋಕ್ಕಾಗಲ್ಲ, ಹೌದಲ್ವಾ? ನಾವು ನಮ್ಮ ಕಾನ್ಸಂಟ್ರೇಷನ್ ಇನ್ನೊಂದ್ ಕಡೆ ಹೋಗದೆ ಇರೋಂಗೆ ತಡಿಬೇಕು. ಅದಕ್ಕೆ ವಿಘ್ನ ಬೇಕೇ ಆಗುತ್ತೆ. ಅದಕ್ಕೂ ಕೂಡ ಗಣೇಶನ ಆರಾಧನೆ ಮಾಡ್ಬೇಕಾಗತ್ತೆ. ಮತ್ತೆ ನಾವು ಮಾಡುವಂಥ ಯಾವುದೇ ಒಳ್ಳೆ ಕೆಲಸದಲ್ಲಿ ಯಾವುದೇ ಅಡೆತಡೆಗಳು ಬರಬಾರ್ದು. ಅದಕ್ಕೆ ಗಣೇಶನ ಆರಾಧನೆ ಪ್ರಮುಖವಾಗಬೇಕಾಗತ್ತೆ. ಆ ರೀತಿ ಎಲ್ಲರೂ ಕೂಡ ಈ ಭಗವಂತ ಅನುಗ್ರಹದಿಂದ ಯಾವುದೇ ಕೆಲಸ ಮಾಡಿದ್ರು ಸಂಪೂರ್ಣವಾಗಿ ನಿರ್ವಿಘ್ನ ಆಗ್ಲಿ. ಮತ್ತೆ ಭಗವಂತನಿಗೆ ಸಿದ್ಧಿ ಬುದ್ಧಿ ಪ್ರಮುಖವಾಗಿ, ಹೌದಲ್ವಾ? ಯಾವುದು ಒಳ್ಳೆ ಬುದ್ಧಿ, ಸದ್ಬುದ್ಧಿ ಬೇಕು, ಹೌದಲ್ವಾ? ಎಲ್ಲಾ ವಿದ್ಯೆ ಇದ್ದು ಕೂಡ ಒಳ್ಳೆ ಬುದ್ಧಿ ಇಲ್ಲ ಅಂದ್ರೆ ಅದು ಕೆಟ್ಟ ಕೆಲಸ ಉಪಯೋಗಕ್ಕೆ ಬರುತ್ತೆ. ಆದ್ರಿಂದ ಆ ಭಗವಂತನ ಪ್ರೇರೇಪಣೆಯಿಂದ ಎಲ್ಲರಿಗೂ ಒಳ್ಳೆ ಸದ್ಬುದ್ಧಿಯನ್ನು ಕೊಟ್ಟು, ಒಳ್ಳೆ ವಿದ್ಯೆಯನ್ನು ಕೊಟ್ಟು ಉತ್ತರೋತ್ತರ ಅಭಿವೃದ್ಧಿ ಆಗಲಿ. ವಿಶೇಷವಾಗಿ ಈ ಮನೆ, ಈ ರಾಷ್ಟ್ರದಲ್ಲಿ ಎಲ್ಲರೂ ಕೂಡ ಸುಖವಾಗಿ ಜೀವನ ಆಗಲಿ, ಮತ್ತೆ ಸುವೃಷ್ಟಿ ಕಾಲ ಕಾಲಕ್ಕೆ ತಕ್ಕಂತೆ ಮಳೆ ಬೆಳೆಗಳಾಗಿ ಎಲ್ಲರೂ ಕೂಡ ಸಂತೋಷದಾಯಕ ಜೀವನವನ್ನು ಭಗವಂತ ಕರುಣಿಸ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಸಾರ್ವಜನಿಕರು ವಿಶೇಷವಾಗಿ ಹ್ಮ್ ಸುಮಾರು ಜನ ಅಂದ್ರೆ ಈಗಿನ ಕಾಲದಲ್ಲಿ ಹೇಗೆ ಅಂತ ಅಂದ್ರೆ, ಒಂದು ಯಾಗವನ್ನು ಮಾಡ್ಬೇಕಂದ್ರೆ ಸಾಮಾನ್ಯ ವ್ಯಕ್ತಿಗಳ ಕೈಲಿ ಖಂಡಿತ ಸಾಧ್ಯ ಇಲ್ಲ, ಹೌದಲ್ವಾ? ಯಾಕಂದ್ರೆ ಇವತ್ತು ನಡೆದಿರುವಂಥ ಯಾಗದ ಸುಮಾರು ಆಯವ್ಯಯಗಳು ಐದರಿಂದ ಆರು ಲಕ್ಷ ಆಗುತ್ತೆ. ಅದರಿಂದ ಅಷ್ಟು ಖರ್ಚನ್ನು ಹಾಕಿ ಒಬ್ಬ ಸಾಮಾನ್ಯ ವ್ಯಕ್ತಿಯು ಮಾಡೋಕೆ ಸಾಧ್ಯ ಇಲ್ಲ. ನಮ್ಮ ವಸಿಷ್ಠರ ಮತ್ತೊಂದು ಉದ್ದೇಶನೂ ಇದೇ ಆಗಿದೆ, ಸಾಮಾನ್ಯ ಜನಕ್ಕೂ ಕೂಡ ಇದು ತಲುಪಬೇಕು, ಸಾಮಾನ್ಯ ವ್ಯಕ್ತಿಯು ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ. ಅದರಿಂದ ಅವ್ರು ಯಥಾಶಕ್ತಿಯಾಗಿ ಅವ್ರ ಸಂಕಲ್ಪ ಸೇವೆಗೆ ಎಷ್ಟಾದ್ರೂ ಕೊಡ್ಬೋದು. ಬಂದು ಇಲ್ಲಿ ಸಂಕಲ್ಪವನ್ನು ಸಂಕಲ್ಪ ಸೇವೆಯನ್ನು ಮಾಡಿಸಿ ಪೂಜೆಗೆ ಪಾಲ್ಗೊಳ್ಬೋದು.
ಈಗ
ಈ ರೀತಿಯಾಗಿ ಮಾಡಿದ್ವಿ. ಕೇವಲ ನಾವು ಇಲ್ಲಿ ಬರುವಂತ ಭಕ್ತರು, ನಾವು ಜನಗಳು ಅಷ್ಟೇ ಅಲ್ದಿರ ಎಷ್ಟೋ ಜನ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ಸಂಕಲ್ಪ ಸೇವೆ ಪ್ರಸಾದಗಳೆಲ್ಲ ತಲುಪುತ್ತೆ. ಆ ರೀತಿಯಾಗಿ ಆಗಿದೆ. ಇಲ್ಲಿ ಸುಮಾರು ಒಂದು ಆ, ಇನ್ನೂರು ಕುಟುಂಬಗಳು ಬಂದು ಇಲ್ಲಿ ಪೂಜೆಗೆ ಪಾಲ್ಗೊಂಡಿದ್ದೆ.
ನೆಲಮಂಗಲ ಮಾರ್ಗವಾಗಿ ಬಂದರೆ ಮತ್ತು ಮಾಗಡಿ ಮಾರ್ಗವಾಗಿ ಬಂದರೆ ಯಾವ ನಿಮ್ಮ
ಬೆಂಗಳೂರಿಂದ ನೆಲಮಂಗಲ ಮಾರ್ಗವಾಗಿ ಬರುವಂತಹ ಆ, ಜನರು ನೆಲಮಂಗಲದಿಂದ ಸೊಂಡೆಕೊಪ್ಪ, ಓ ಆರ್ ತಾವರೆಕೆರೆ, ಸೊಂಡೆಕೊಪ್ಪ ಈ ಬಸ್ ಸ್ಟಾಪ್ ಹತ್ರ ನಮ್ಮ ಆಶ್ರಮ ಇರುವಂಥದ್ದು, ಸೊಂಡೆಕೊಪ್ಪ ಗ್ರಾಮ ಪಂಚಾಯತಿ ಬಸ್ ಸ್ಟಾಪ್ ಹತ್ರ. ಅದೇ ರೀತಿಯಾಗಿ ತಾವರೆಕೆರೆ ಮಾರ್ಗವಾಗಿ ಬರುವಂಥವ್ರು ತಾವರೆಕೆರೆಯಿಂದ ನೆಲಮಂಗಲ ಮುಖ್ಯ ರಸ್ತೆ ಏನಿದೆ ಅದೇ ಮುಖ್ಯ ರಸ್ತೆಯಲ್ಲಿ ಸೊಂಡೆಕೊಪ್ಪ ಬಸ್ ಸ್ಟಾಪ್ ಹತ್ರನೇ ನಮ್ಮ ನ- ಸಂಪರ್ಕ ಮಾಡಬೇಕಾದ್ರೆ ವಸಿಷ್ಠಾಶ್ರಮದ ಸಂಖ್ಯೆ seven two nine six eight seven three nine six eight ಈ ಸಂಖ್ಯೆಯನ್ನು.